ದೇವರ ವಾಕ್ಯವನ್ನು ನಾವು ಆತ್ಮದಲ್ಲಿ ಪ್ರಕಟಣೆಯಲ್ಲಿ ತಿಳಿಬೇಕೇ ಹೊರತು ಅದನ್ನು ಮಾನುಷಿಕ ಬುದ್ಧಿಯಿಂದ ಅಥವಾ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ಅಥವಾ ತತ್ವಜ್ಞಾನ ಬೋಧನೆಯಿಂದ ನಾವು ದೇವರನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಈ ಮೂರು ಸಂಗತಿಗಳನ್ನು, ಆತನ ಕ್ರೂಜೆ, ಆತನ ಮರಣ, ಆತನ ಹೂಣಲ್ಪಡುವಿಕೆ ಮತ್ತು ಪುನರುತ್ಥಾನ, ಇದನ್ನು ಯಾರು ನಂಬುತ್ತಾರೋ ಅವರ ಪಾಪಗಳು ಪರಿಹಾರವಾಗುತ್ತದೆ. ಪ್ರತಿಯೊಬ್ಬರು ನೀನು ಸಾಯುವುದಾದರೆ ನಿನ್ನ ಪಾಪಗೋಸ್ಕರ, ನಿನ್ನ ತಪ್ಪಿಗೋಸ್ಕರ ಸಾಯ್ತಿ. ಬಟ್ ಯೇಸು ಕ್ರಿಸ್ತನು ಆತನಿಗೋಸ್ಕರ ಸಾಯಲಿಲ್ಲ, ಆತನು ನಮಗೋಸ್ಕರ ಸತ್ತ. Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ ಮತ್ತು ಆತನ್ನು ಮಹಿಮೆ ಪಡಿಸುವ. ಬನ್ನಿ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ, ಬಲಪಡಿಸ್ತಾನೆ. ಕಮ್, ನಮ್ಮ ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Lord, we thank you, Lord. Holy Spirit, we honor you this time. Thank you for this morning to worship you, to praise your name, O God. Lord, we thank you, Lord. Lord, in your presence is the fullness of joy. Yes, Lord, the fullness of Godhead resides in us bodily, O Master. Thank you for the privilege, O God. Lord, I thank you. Oh, we bless your name. We praise you, O Master. Hamashehentia. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ. ಯೇಸಯ್ಯ, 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 ಏಸಯ್ಯ, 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 ಏಸಯ್ಯ. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ. ಏಸಯ್ಯ, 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 ಏಸಯ್ಯ. ನಿನ್ನಲ್ಲಿ ನಾ ಇರುವೆನು, ನನ್ನಲ್ಲಿ ನೀ ಜೀವಿಸುವೆ, ನಿನ್ನಲೇ ನಾ ಬಯಸುವೆ, ಶಾಶ್ವತವಾಗಿ ಪ್ರೀತಿಸುವೆ. ನಿನ್ನಲ್ಲಿ ನಾ ಇರುವೆನು, ನನ್ನಲ್ಲಿ ನೀ ಜೀವಿಸುವೆ, ನಿನ್ನಲೇ ನಾ ಬಯಸುವೆ, ಶಾಶ್ವತವಾಗಿ ಪ್ರೀತಿಸುವೆ. ಏಸಯ್ಯ, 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 ಏಸಯ್ಯ. ನಿನ್ನ ಸನ್ನಿಧಿಯಲ್ಲಿ ಸಂತೋಷವು, ನಿನ್ನ ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ.
ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೋಹಾನನ ಪತ್ರಿಕೆ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 22, 23ನೇ ವಚನವನ್ನು ನಾವು ಓದುವ. 22 and 23. ಯೇಸು ಕ್ರಿಸ್ತನಲ್ಲ ಎನ್ನುವವನು ಸುಳ್ಳುಗಾರನಲ್ಲವಾದರೆ ಸುಳ್ಳುಗಾರನು ಬೇರೆ ಎಲ್ಲಿದ್ದಾನೆ? ಯಾವನಾದರೂ ತಾನು ತಂದೆಯನ್ನು ಮಗನನ್ನು ಅರಿಯೆನು ಎಂದು ಹೇಳಿದರೆ ಅವನೇ ಕ್ರಿಸ್ತ ವಿರೋಧಿ.
ತಾನು ದೇವರ ಮಗನಿಗೆ ಸೇರಿದವನಲ್ಲವೆನ್ನುವವನು ತಂದೆಗೆ ಸೇರಿದವನಲ್ಲ, ತಾನು ಮಗನಿಗೆ ಸೇರಿದವನೆಂದು ಒಪ್ಪಿಕೊಳ್ಳುವವನು ತಂದೆಗೂ ಸೇರಿದವನಾಗಿದ್ದಾನೆ. Praise God. ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ ಸತ್ಯವೇದದಲ್ಲಿ ಯಹೂದ್ಯರು ಅವರು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರು ಅವರು ನಂಬ್ತಾ ಇದ್ದರು. Praise God. But ಅವರಿಗೆ ಮೆಸ್ಸಾಯನ ಬಗ್ಗೆ ಹಳೆ ಒಡಂಬಡಿಕೆಯಲ್ಲಿ ಅವ್ರಿಗೆ ಗೊತ್ತಿತ್ತು. ಮೆಸ್ಸಾಯ ಬರುತ್ತಾನೆ, ಆತನು ನಮ್ಮನ್ನು ಬಿಡುಗಡೆ ಮಾಡುತ್ತಾನೆ, ಆತನು ನಮ್ಮನ್ನು ರಕ್ಷಿಸ್ತಾನೆ. ಇದೆಲ್ಲ ಹಳೆ ಒಡಂಬಡಿಕೆಯಲ್ಲಿ ಅವರಿಗೆ ಗೊತ್ತಿತ್ತು. ಬಟ್ ಈ ಯೋಸೇಫನ ಮಗ ಏಸು, ಅವನನ್ನು ಕ್ರಿಸ್ತನೆಂದು ಒಪ್ಪಲಿಕ್ಕೆ ಅವರು ಸಿದ್ಧವಿರಲಿಲ್ಲ. ಓಕೆ, ಮತ್ತು ದೇವರಿಗೆ ಮಗನಿರುವುದು ಹೇಗೆ, ಅದನ್ನು ಅವರು ಒಪ್ಪುತ್ತಿರಲಿಲ್ಲ. ಯೇಸು ಹೇಳಿದ, ನನ್ನ ತಂದೆ ಯಾವಾಗಲೂ ಕೆಲಸ ಮಾಡುತ್ತಾನೆ, ನಾನು ಕೆಲಸ ಮಾಡುತ್ತೇನೆ. ಬೈಬಲ್ ಈ ಮಾತನ್ನು ಅವರು ಹೇಳಿದ್ದರಿಂದ ಆತನು ದೇವರನ್ನು ತಂದೆ ಅಂತ ಹೇಳಿ ದೇವರಿಗೆ ಸರಿಗಟ್ಟುತ್ತಾನೆ ಮತ್ತು ಈತನು ಸಬ್ಬತ್ ದಿನವನ್ನು ಅಲಕ್ಷ್ಯ ಮಾಡುತ್ತಾನೆ ಅಂತವರು ಆತನನ್ನು ದೂಷಿಸಲಿಕ್ಕೆ ಪ್ರಾರಂಭ ಮಾಡಿದರು. ಅನೇಕ ಈ ಸತ್ಯಾಂಶಗಳನ್ನು ಯಹೂದ್ಯರು ಅಷ್ಟು ಈಸಿಯಾಗಿ ಒಪ್ಪಿಕೊಳ್ಳಿಲ್ಲ. ಯಾಕಂತ ಹೇಳಿದರೆ ದೇವರ ವಾಕ್ಯವನ್ನು ನಾವು ಆತ್ಮದಲ್ಲಿ ಪ್ರಕಟಣೆಯಲ್ಲಿ ತಿಳಿಬೇಕೇ ಹೊರತು ಅದನ್ನು ಮಾನುಷಿಕ ಬುದ್ಧಿಯಿಂದ ಅಥವಾ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ಅಥವಾ ತತ್ವಜ್ಞಾನ ಬೋಧನೆಯಿಂದ ನಾವು ದೇವರನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಆಗುವುದಿಲ್ಲ. It is impossible to understand through our sense knowledge, ನಮ್ಮ ಜ್ಞಾನೇಂದ್ರಿಯಗಳಿಂದ. ಇಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನಲ್ಲ, ಯೇಸು ಸಾಮಾನ್ಯ ಒಬ್ಬ ಬಡಗಿಯ ಮಗ. ಮತ್ತು ಅವರಿಗೆ ಕನ್ಫ್ಯೂಷನ್ ಇತ್ತು, ಮೆಸ್ಸಾಯನು ಬರುವಾಗ ಅವನು ಎಲ್ಲಿಂದ ಬರ್ತಾನಂತ ಯಾರಿಗೂ ಗೊತ್ತಾಗುವುದಿಲ್ಲ. ಬಟ್ ಒಂದಿನ ಅವರು ಹೇಳಿದರು, ಈ ಮೆಸ್ಸಾಯ ಯೋಸೇಫನ ಮಗ ಆಗುವುದು ಹೇಗೆ? ಇವನು ಯಾರಂತ ನಮಗೆ ಗೊತ್ತು, ಇವನ ತಂದೆ ಗೊತ್ತು, ತಾಯಿ ಗೊತ್ತು, ಇವನ ಸಹೋದರರು ಗೊತ್ತು, ಇವನು ನಮಗೆ ಗೊತ್ತು. ಆದರೆ ಮೆಸ್ಸಾಯನು ಬರುವಾಗ ಎಲ್ಲಿಂದ ಬರ್ತಾನೆ, ಹೇಗೆ ಬರ್ತಾನೆ, ಯಾರಿಗೂ ಗೊತ್ತಾಗುವುದಿಲ್ಲ, ಇವನು ಗೊತ್ತಲ್ಲ ನಮಗೆ ಅಂತ. ಅವರ ಮಧ್ಯದಲ್ಲಿ ಒಂದು ಗೊಂದಲ, ಅವರ ಮಧ್ಯದಲ್ಲಿ ಒಂದು ಕನ್ಫ್ಯೂಷನ್ ಇತ್ತು. ಇಲ್ಲಿ ಅಪೋಸ್ತಲ್ ಯೋಹಾನನು ಬರೆಯುತ್ತಾನೆ, ಯೇಸು ಕ್ರಿಸ್ತನಲ್ಲ ಎನ್ನುವನು ಸುಳ್ಳುಗಾರನಲ್ಲವಾದರೆ ಸುಳ್ಳುಗಾರನು ಬೇರೆ ಎಲ್ಲಿದ್ದಾನೆ? ಅವನೇ ಸುಳ್ಳುಗಾರ, ಬೇರೆ ಯಾರಲ್ಲ.
ಯೇಸುವನ್ನು ಒಪ್ಪದ ವ್ಯಕ್ತಿ, ಯೇಸು ಕ್ರಿಸ್ತನೆಂದು ಒಪ್ಪುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದಾನೆ ಅಂತ ವಾಕ್ಯ ಹೇಳ್ತದೆ. 5ನೇ ಅಧ್ಯಾಯ 1ನೇ ವಚನ ಹೇಳ್ತದೆ, ಯೇಸು ಕ್ರಿಸ್ತನೆಂದು ಒಪ್ಪುವ ಪ್ರತಿಯೊಬ್ಬನು. ಬೇಕಾದರೆ ನಾವು ಆ ವಚನವನ್ನು ತೆಗೆಯುವ. ಓಕೆ, ಯೇಸು 5ನೇ ಅಧ್ಯಾಯ 1ನೇ ವಚನ, ಯೋಹಾನ ಪತ್ರಿಕೆಯಲ್ಲಿ ಮೊದಲನೇ ಪತ್ರಿಕೆ 5ನೇ ಅಧ್ಯಾಯ 1 ವಚನ, ಯೇಸು ಕ್ರಿಸ್ತನೆಂದು ನಂಬುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಈಗ ದೇವರಿಂದ ಹುಟ್ಟಬೇಕಾದರೆ ನಮಗೆ ಒಬ್ಬ ಮಧ್ಯಸ್ಥನು ಬೇಕು. ದೇವರಿಂದ ಹುಟ್ಟಬೇಕಾದರೆ ಓನ್ಲಿ ಥ್ರೂ ಜೀಸಸ್ ಕ್ರೈಸ್ಟ್. ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರು ಅಂದರೆ ಆತನ ಹೆಸರಿನಲ್ಲಿ, ಅಂದರೆ ಯೇಸುನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದ, ಮನುಷ್ಯನ ಇಚ್ಛೆಯಿಂದ, ಪುರುಷ ಸಂಕಲ್ಪದಿಂದ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ನೀವು ಯೇಸುವನ್ನು ಕ್ರಿಸ್ತನೆಂದು ನಂಬುವುದಾದರೆ ನೀವು ದೇವರಿಂದ ಹುಟ್ಟಿದವರಾಗಿದ್ದೀರಿ. ಯೇಸು ನಮಗೋಸ್ಕರ ಪಾಪ ವಿಮೋಚನಕ್ಕಾಗಿ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಆತನು ಪುನರುತ್ಥಾನಾದನು. ಈ ಮೂರು ಸಂಗತಿಗಳನ್ನು, ಆತನ ಕ್ರೂಜೆ, ಆತನ ಮರಣ, ಆತನ ಹೂಣಲ್ಪಡುವಿಕೆ ಮತ್ತು ಪುನರುತ್ಥಾನ, ಇದನ್ನು ಯಾರು ನಂಬುತ್ತಾರೋ ಅವರ ಪಾಪಗಳು ಪರಿಹಾರವಾಗುತ್ತದೆ. ಅವರ ಪಾಪಗಳು ಪರಿಹಾರವಾಗಿ ಅವರಿಗೆ ಬಿಡುಗಡೆ ಆಗ್ತದೆ. ದೇವರ ನಿತ್ಯ ಜೀವ ಅವರಲ್ಲಿ ವರ್ಗಾವಣೆ ಆಗ್ತದೆ. ಅವರು ದೇವರ ಪುತ್ರರಾಗಿ ಹುಟ್ಟುತ್ತಾರೆ. ಬೈಬಲ್ ಹೇಳ್ತದೆ, ಯೇಸು ಕ್ರಿಸ್ತನೆಂದು ನಂಬುವ ಪ್ರತಿಯೊಬ್ಬನು ದೇವರಿಂದ ಹುಟ್ಟಿದವನಾಗಿದ್ದಾನೆ. ಓಕೆ, 22ನೇ ವಚನದಲ್ಲಿ ನಾವು ಓದಿದೆವು. 22, 23ನೇ ವಚನ ಹೇಳ್ತದೆ, ತಾನು ದೇವರ ಮಗನಿಗೆ ಸೇರಿದವನಲ್ಲವೆನ್ನುವನು ತಂದೆಗೆ ಸೇರಿದವನಲ್ಲ. ನಾನು ಡೈರೆಕ್ಟ್ ದೇವರನ್ನು ಮಾತ್ರ ಇದು ಮಾಡ್ತೇನೆ, ಯೇಸುವನ್ನು ಒಪ್ಪುವುದಿಲ್ಲ ಅಂತ ಹೇಳಿದರೆ ಅವನು ತಂದೆಗೆ ಸೇರಿದವನಲ್ಲ. ದೇವರ ಮಗನಿಗೆ ಸೇರಿದವನು ಅವನು ತಂದೆಗೆ ಸೇರಿದವನಾಗಿದ್ದಾನೆ. ಕೆಲವೊಂದು ಬೋಧನೆಗಳು ಬರ್ತವೆ, ಅದು ನಾವು ಕೇವಲ ತಂದೆಯಾದ ದೇವರನ್ನು ಮಾತ್ರ ಆರಾಧಿಸ್ತೇವೆ, ಜೆಹೋವವನ್ನು ಮಾತ್ರ ಆರಾಧಿಸ್ತೇವೆ. ಓಕೆ, ನೋ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಮಾಡಿ ತನ್ನ ಒಬ್ಬನೇ ಮಗನನ್ನು ಆತನು ಕಳಿಸಿದ್ದಾನೆ. ಮತ್ತು ಯೇಸು ಕ್ರಿಸ್ತನೆಂದು ಒಪ್ಪುವ ಮತ್ತು ಯೇಸು ಮನುಷ್ಯನಾಗಿ ಲೋಕಕ್ಕೆ ಬಂದಿದ್ದಾನೆ ಎಂದು ಒಪ್ಪುವ ಆತ್ಮ ಅದು ದೇವರಿಂದ ಪ್ರೇರಿತವಾದ ಆತ್ಮ ಅಂತ ಹೇಳ್ತದೆ. 4ನೇ ಅಧ್ಯಾಯದಲ್ಲಿ ನಾವು ಓದಿದ್ರೆ ಸಿಗ್ತದೆ. ಪುನಃ 1ನೇ ವಚನ, ಪ್ರಿಯರೇ, ಅನೇಕ ಮಂದಿ ಸುಳ್ಳು ಪ್ರವಾದಿಗಳು ಲೋಕದೊಳಗೆ ಬಂದಿರುವುದರಿಂದ ನೀವು ಆತ್ಮದ ಎಲ್ಲ ನುಡಿಗಳನ್ನು ನಂಬದೆ ಆಯಾ ನುಡಿಗಳು ದೇವರಿಂದ ಪ್ರೇರಿತವಾದವುಗಳೋ ಅಲ್ಲವೋ ಎಂದು ಅವುಗಳನ್ನು ಪರೀಕ್ಷಿಸಬೇಕು.
ಓಕೆ, ಅನೇಕ ಸುಳ್ಳು ಪ್ರವಾದಿಗಳಿದ್ದಾರೆ, ಅನೇಕ ದುರ್ಬೋಧಕರಿದ್ದಾರೆ. ಬಟ್ ನೀವು ಹೇಗೆ ಪರೀಕ್ಷಿಸ್ತೀರಿ? ಹೇಗೆ ಪರೀಕ್ಷಿಸ್ತೀರಿ? ಪ್ರೇರೇಪಿಸುವಂಥವನು ದೇವರ ಆತ್ಮನೇ ಎಂದು ತಿಳ್ಕೊಳ್ಳುವುದಕ್ಕೆ ಲಕ್ಷಣವೇನೆಂದರೆ, ಮನುಷ್ಯನಾಗಿ ಬಂದ ಯೇಸು ಕ್ರಿಸ್ತನನ್ನು ಒಪ್ಪಿಕೊಳ್ಳುವ ಆತ್ಮವು ದೇವರಿಂದ ಪ್ರೇರಿತವಾದದ್ದು. ಓಕೆ, ಪುನಃ ನಾನು ಓದ್ತೇನೆ. 1ನೇ ಯೋಹಾನ ಪತ್ರಿಕೆ 4ನೇ 2ನೇ ವಚನ, ಪ್ರೇರಿಸುವಂಥವನು ದೇವರ ಆತ್ಮನೇ ಎಂದು ತಿಳ್ಕೊಳ್ಳುವುದಕ್ಕೆ ಲಕ್ಷಣವೇನೆಂದರೆ, ಮನುಷ್ಯನಾಗಿ ಬಂದ ಯೇಸು ಕ್ರಿಸ್ತನನ್ನು ಒಪ್ಪಿಕೊಳ್ಳುವ ಆತ್ಮವು ದೇವರಿಂದ ಪ್ರೇರಿತವಾದುದು. ಯೇಸುವನ್ನು ಒಪ್ಪದೇ ಇರುವ ಆತ್ಮವು ದೇವರಿಂದ ಪ್ರೇರಿತವಾದದಲ್ಲ, ಅದು ಕ್ರಿಸ್ತ ವಿರೋಧಿಯ ಆತ್ಮವಾಗಿದೆ. ಅದು ಬರುವುದೆಂಬುದನ್ನು ನೀವು ಕೇಳಿದ್ದೀರಲ್ಲ, ಈಗಲೂ ಲೋಕದಲ್ಲಿ ಇದೆ. ಓಕೆ, ಯೇಸು ಮನುಷ್ಯನಾಗಿ ಲೋಕಕ್ಕೆ ಬಂದ. ಆತನು ದೇವರಾಗಿ ಲೋಕಕ್ಕೆ ಬರಲಿಲ್ಲ, ಆತನು ಮನುಷ್ಯನಾಗಿ ಲೋಕಕ್ಕೆ ಬಂದ. He was 100% man, 100% man. Okay, ಆತನು ಕೂಡ ಮಲಗಿದ, ಅವನಿಗೆ ಕೂಡ ಟಯರ್ಡ್ ಆಯಿತು, ಅವನಿಗೆ ಕೂಡ ಹಸಿವಾಯಿತು, ಅವನಿಗೆ ಕೂಡ ಇಮೋಷನಲ್ ಆದ ನಾವು ನೋಡ್ತೇವೆ. ಆತನು ಕೂಡ ಸಂತೋಷಪಟ್ಟ, ಆತ್ಮದಿಂದ ಉಲ್ಲಾಸಗೊಂಡು ಆತನು ಹೇಳಿದ್ದೇನೆಂದರೆ, ಭೂಪರಲೋಕಗಳಿರುವ ಒಡೆಯನೇ, ಈ ಸಂಗತಿಗಳನ್ನು ಜ್ಞಾನಿಗಳಿಗೂ ಮರೆಮಾಡಿ ನೀನು ಬಾಲಕರಿಗೆ ಪ್ರಕಟಪಡಿಸ್ತೀ, ಅದಕ್ಕೋಸ್ಕರ ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಅಲ್ಲಿ ಆತನು ದೇವಾಲಯಕ್ಕೆ ಹೋಗುವಾಗ ಅಲ್ಲಿ ಮಾರುವವನು ಹೊರಡುವವನು ಒಂದು ಕೊರಡೆ ಮಾಡಿ ಎಲ್ಲರನ್ನು ಹೊರಕ್ಕೆ ದಟ್ಟಿ ಚೀನಿವಾರರ ಮೇಜುಗಳನ್ನು ಚೆಲ್ಲಿ ಹುಡಿ ಮಾಡಿ ಸರಿದ. ಯಾಕೆ? ಆತನ ಆಲಯ ಅಭಿಮಾನವು ಬೆಂಕಿಯಂತೆ ನನ್ನಲ್ಲಿ ಉರಿತಾ ಇದೆ. ಓಕೆ, ಅಲ್ಲಿ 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 ಅವನ ಇಮೋಷನ್ಗಳನ್ನು ನಾವು ನೋಡ್ತೇವೆ. ಆತನು 100% ಮನುಷ್ಯನಾದ. The Bible ಹೇಳ್ತದೆ ಆತನು ಕಡೆಯ ಆದಾಮನು. ಸತ್ಯವೇದ ಹೇಳ್ತದೆ ಆತನು ಎರಡನೇ ಆದಾಮನು ಅಂತ ಹೇಳ್ತದೆ. ಮೊದಲನೇ ಆದಾಮನಿಂದ ಎಲ್ಲರೂ ಪಾಪಿಗಳಾಗಿ ಶರೀರ ಸಂಬಂಧವಾಗಿ ಹುಟ್ಟಿದರು. ಎರಡನೇ ಆದಾಮನಾದ ಯೇಸು ಕ್ರಿಸ್ತನ ಮೂಲಕ ನಾವು ಆತ್ಮ ಸಂಬಂಧವಾಗಿ ದೇವರಿಗೆ ನಾವು ಹುಟ್ಟಿದ್ದೇವೆ, ದೇವರ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ, ದೇವರ ಪುತ್ರರಾಗಿ ನಾವು ಹುಟ್ಟಿದ್ದೇವೆ. ಪವಿತ್ರಾತ್ಮ ನಮ್ಮಲ್ಲಿ ವಾಸ ಮಾಡ್ತಾರೆ. ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ. ನಾವು ಮಗನ ಅನ್ಯೋನ್ಯತೆಯಲ್ಲಿ ಇದ್ದೇವೆ. ಓಕೆ, ದೇವರ ಪುತ್ರರು the Bible ಹೇಳ್ತದೆ. ಓಕೆ, ನಾವು ದೇವರ ಮಕ್ಕಳಾಗಿದ್ದೇವೆ ಎಂದು ಪವಿತ್ರಾತ್ಮನು ನಮ್ಮ ಆತ್ಮಕ್ಕೆ ಈಗ ಸಾಕ್ಷಿ ಕೊಡ್ತಾ ಇದ್ದಾನೆ. ಅಪ್ಪ ತಂದೆ ಎಂದು ಕರೆಯುವಂಥ ಮಗನ ಆತ್ಮವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ನಾವು ದೇವರ ಮಕ್ಕಳಾಗಿದ್ದೇವೆ. ನಿಮಗೆ ಫೀಲ್ ಆಗಲಿ ಫೀಲ್ ಆಗದೆ ಹೋಗಲಿ, ನೀವು ಯೇಸುವನ್ನು ಕ್ರಿಸ್ತನೆಂದು ಒಪ್ಪುವುದಾದರೆ ನೀವು ದೇವರಿಂದ ಹುಟ್ಟಿದವರು. ಪವಿತ್ರಾತ್ಮನು 24/7 ನಿಮ್ಮ ಒಳಗೆ ವಾಸ ಮಾಡ್ತಾ ಇದೆ. ಓಕೆ, ಅದರಿಂದ ಯೇಸುವನ್ನು ಕ್ರಿಸ್ತನೆಂದು, ಯೇಸು ಮನುಷ್ಯನಾಗಿ ಬಂದನೆಂದು ಒಪ್ಪಿಕೊಳ್ಳುವಂಥದ್ದು ಇಂಪಾರ್ಟೆಂಟ್. ಯೇಸು ಮನುಷ್ಯನಲ್ಲ, ನೋ. ಮನುಷ್ಯನ ಮುಖಾಂತರ ಪಾಪ ಬಂದಗೋಸ್ಕರ ಮನುಷ್ಯನ ಮುಖಾಂತರವೇ ವಿಮೋಚನೆ. ಓಕೆ, ಇಲ್ಲಿ ಬೈಬಲ್ ಹೇಳ್ತದೆ, 15ನೇ ಅಧ್ಯಾಯ 21ನೇ ವಚನ, 15ನೇ ಅಧ್ಯಾಯ 21ನೇ ವಚನ, 1ನೇ ಕೊರಿಂಥ, ಫಸ್ಟ್ ಕೊರಿಂಥಿಯನ್ ಅಪೋಸ್ತಲ ಪೌಲನು ಬರೀತಾನೆ, 15 ಚಾಪ್ಟರ್ 21 ವರ್ಸ್ ನಾನು ನಿಮಗೋಸ್ಕರ ಓದ್ತೇನೆ. ಓಕೆ, 21ನೇ ವಚನ, ಮನುಷ್ಯನ ಮೂಲಕ ಮರಣವು ಉಂಟಾದ ಕಾರಣ ಮನುಷ್ಯನ ಮೂಲಕ ಸತ್ತವರಿಗೆ ಪುನರುತ್ಥಾನ ಉಂಟಾಗುವುದು. ಸಿ, ಮನುಷ್ಯನ ಮೂಲಕ ಏನಾಯಿತು? ಪಾಪವು ಲೋಕಕ್ಕೆ ಬಂತು. ಈಗ ಮನುಷ್ಯನ ಮೂಲಕ ಮರಣ ಉಂಟಾಯಿತು. ಈಗ ಮನುಷ್ಯನ ಮೂಲಕವೇ ಪಾಪಕ್ಕೆ ಪರಿಹಾರ ಆಗಬೇಕು. ಓಕೆ, ನಾವೆಲ್ಲರೂ ಮನುಷ್ಯರು ಪಾಪಿಗಳಾದರೂ ಪಾಪ ಇಲ್ಲದ ಒಬ್ಬ ವ್ಯಕ್ತಿ ಮನುಷ್ಯ ಬೇಕು. ಅದಕ್ಕೋಸ್ಕರ ದೇವರೇ ಈ ಲೋಕಕ್ಕೆ ಮನುಷ್ಯನಾಗಿ ಆತನು ಬಂದ. ಯೇಸು ಕ್ರಿಸ್ತನು ತನ್ನ ದೈವಿಕತ್ವವನ್ನು ಎಲ್ಲವನ್ನು ಬಿಟ್ಟು ದೇವರ ಮಗನಾಗಿ ಈ ಲೋಕಕ್ಕೆ ಬಂದ. ಯಾಕಂದರೆ ಆದಾಮನು ದೇವರ ಮಗನಾಗಿದ್ದನು. ಆದಾಮನು ದೇವರ ಮಗನಾಗಿದ್ದನು. ಈಗ ಲೋಕದಲ್ಲಿ ಪಾಪ ಇಲ್ಲದ ವ್ಯಕ್ತಿ ಇಲ್ಲ. ಪ್ರತಿಯೊಬ್ಬರು ನೀನು ಸಾಯುವುದಾದರೆ ನಿನ್ನ ಪಾಪಗೋಸ್ಕರ, ನಿನ್ನ ತಪ್ಪಿಗೋಸ್ಕರ ಸಾಯ್ತಿ. ಬಟ್ ಯೇಸು ಕ್ರಿಸ್ತನು ಆತನಿಗೋಸ್ಕರ ಸಾಯಲಿಲ್ಲ. ಆತನು ನಮಗೋಸ್ಕರ ಸತ್ತ. ಆತನು ನಮ್ಮ ವಿಮೋಚನಾರ್ಥನಾಗಿ ಆತನು ಕ್ರೂಜೆಯಲ್ಲಿ ಪ್ರಾಣ ಕೊಟ್ಟ. ಆತನು ರಕ್ತವನ್ನು ಸುರಿಸಿದ, ನಮಗೋಸ್ಕರ ಆತನು ಸತ್ತ. ಅದಕ್ಕೋಸ್ಕರ ಆತನ ಮರಣ, ಆತನ ಹೂಣಲ್ಪಡುವಿಕೆ, ಆತನ ಪುನರುತ್ಥಾನ ನಾವು ಒಪ್ಪಬೇಕು. ಆತನು ಮನುಷ್ಯನಾಗಿ ಕ್ರೂಜೆಯಲ್ಲಿ ಸತ್ತ, ಮನುಷ್ಯನಾಗಿ ಆತನು ಹೂಣಲ್ಪಟ್ಟ, ಮನುಷ್ಯನಾಗಿ ಆತನು ಪಾತಾಳಕ್ಕೆ ಹೋದ, ಆತನು ಪುನರುತ್ಥಾನಾದ ದೇವಕುಮಾರನಾಗಿ. ಇದನ್ನು ಒಪ್ಪಿಕೊಂಡಾಗ ನಾವು ದೇವರ ಅನ್ಯೋನ್ಯತೆಯಲ್ಲಿ ಸೇರ್ತೇವೆ. ನಮಗೂ ಕೂಡ ದೇವರ ಮಕ್ಕಳಾಗುವಂಥ ಅಧಿಕಾರ ಸಿಗ್ತದೆ. ಓಕೆ, ಇಲ್ಲಿ ನಾವು ನೋಡ್ತೇವೆ 21ನೇ ವಚನ, 15ನೇ ಅಧ್ಯಾಯ 21ನೇ ವಚನ, ಮನುಷ್ಯನ ಮೂಲಕ, Corinthian, 1 Corinthian 15 chapter 21 verse, ಮನುಷ್ಯನ ಮೂಲಕ ಮರಣ ಉಂಟಾದ ಕಾರಣ ಮನುಷ್ಯನ ಮೂಲಕ ಸತ್ತವರಿಗೆ ಪುನರುತ್ಥಾನ ಉಂಟಾಗುವುದು. ಯಾವ ಪ್ರಕಾರ ಆದಾಮನ ಸಂಬಂಧದಿಂದ ಎಲ್ಲರೂ ಸಾಯುವರಾದರೂ ಅದೇ ಪ್ರಕಾರ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು. ಆದಾಮನ ಸಂಬಂಧದಿಂದ ಎಲ್ಲರೂ ಸತ್ತರು, ಬಟ್ ಕ್ರಿಸ್ತನ ಸಂಬಂಧದಿಂದ ಎಲ್ಲರೂ ಜೀವಿತರಾಗುವರು. ಕೆಲವರೊಬ್ಬರು ಜೀವಿತರಾಗುವರು ಅಂತ ಹೇಳಿದೆ, ಎಲ್ಲರೂ ಜೀವಿತರಾಗುವರು. ಎಲ್ಲರೂ ಆದಾಮನ ಸಂಬಂಧದಿಂದ ಪ್ರತಿಯೊಬ್ಬ ವ್ಯಕ್ತಿ ಆತನು ಜೀವಂತವಾಗುತ್ತಾನೆ. Praise God. ಕ್ರಿಸ್ತನ ಸಂಬಂಧದಿಂದ ಪ್ರತಿಯೊಬ್ಬ ವ್ಯಕ್ತಿ ಜೀವಂತವಾಗುತ್ತಾನೆ, ದೇವರ ಮಗನಾಗುತ್ತಾನೆ. ಅದಕ್ಕೋಸ್ಕರ ಈ ಕೃಪೆ ಪ್ರತಿಯೊಬ್ಬ ವ್ಯಕ್ತಿಗೆ ಸಿದ್ಧವಾಗಿದೆ. ಆದಾಮನ ಸಂಬಂಧದಿಂದ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ಸಾಯ್ತಾನೆ, ಆತನ ಮರಣ ಅವನು ಆಳ್ತಾ ಇದೆ, ದುರಾತ್ಮಗಳು ಅವನ ಆಳ್ತಾ ಇವೆ. ಬಟ್ ದೇವರು ಎರಡನೇ ಆದಾಮ, ಕೊನೆಯ ಆದಾಮ ಯೇಸುವನ್ನು ಮನುಷ್ಯನಾಗಿ ಲೋಕಕ್ಕೆ ಕಳುಹಿಸಿ ಆತನು ಎಲ್ಲರ ಪಾಪದ ವಿಮೋಚಾರ್ಥಕನಾಗಿ ಆತನು ಕ್ರೂಜೆಯಲ್ಲಿ ಸತ್ತಿದ್ದಾನೆ, ಆತನು ಪ್ರಾಣವನ್ನು ಕೊಟ್ಟಿದ್ದಾನೆ, ಆತನು ಹೂಣಲ್ಪಟ್ಟಿದ್ದಾನೆ, ಆತನು ಪುನರುತ್ಥಾನಾಗಿದ್ದಾನೆ. ಬಟ್ ನಾವು ಶರೀರವಾಗಿ ಹುಟ್ಟಿದ್ದು, ಆದಾಮನ ಸಂಬಂಧದಲ್ಲಿ ಹುಟ್ಟಿದ್ದು, ಅದು ನಮ್ಮ ಇಷ್ಟದ ಪ್ರಕಾರ ಅಲ್ಲ, ನಾವು ಹುಟ್ಟಿದ್ದೇವೆ. ಬಟ್ ಕ್ರಿಸ್ತನ ಸಂಬಂಧದಲ್ಲಿ ಹುಟ್ಟುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯ individual decision, individual decision. Okay, ದೇವರು ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಆಯ್ಕೆ ಕೊಟ್ಟಿದ್ದಾನೆ. If you believe the finished work of the cross, ನೀನು ಯೇಸು ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತಿದ್ದಾನೆ, ನನಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ, ನನಗೋಸ್ಕರ ಹೂಣಲ್ಪಟ್ಟಿದ್ದಾನೆ, ನನಗೋಸ್ಕರ ಪುನರುತ್ಥಾನಾಗಿದ್ದಾನೆ. ಒಂದು ವೇಳೆ ನೀನು ಹೃದಯದಲ್ಲಿ ನಂಬುವುದಾದರೆ, ನೀನು ಒಪ್ಪಿಕೊಳ್ಳುವುದಾದರೆ, ಯೇಸು ನನಗೋಸ್ಕರ ಸತ್ತಿದ್ದಾನೆ, ನನಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ. If you believe personally, personally ನೀನು ಅಂಗೀಕಾರ ಮಾಡುತ್ತಿ. ನಾನು ಹೇಳ್ತೀನಿ, ನಿನ್ನ ನಂಬಿಕೆಯ ಮೂಲಕ ನಿನ್ನ ಪಾಪಗಳು ಪರಿಹಾರವಾಗ್ತದೆ. ಯಾಕೆ? ನಂಬಿಕೆ ಯಾವುದರ ಮೇಲೆ? ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸದ ಮೇಲೆ ನಂಬಬೇಕು. ನಂಬಿದಾಗ ನಿನ್ನ ಪಾಪ ಪರಿಹಾರ ಆಗ್ತದೆ. ನಂಬಿದಾಗ ನೀನು ನಿತ್ಯ ಜೀವನ ಹೊಂದುತ್ತಿ. ನಂಬಿದಾಗ ನೀನು ದೇವರ ಮಗನಾಗಿ ಹುಟ್ಟುತ್ತಿ. ನಂಬಿದಾಗ ಪ್ರಿಯರೇ, ದೊಡ್ಡ ಕೆಲಸ ನಿನ್ನ ಆತ್ಮದಲ್ಲಿ ಉಂಟಾಗಿದೆ. ನೀನು ನರಕದ ಬಾಯಿಂದ ತಪ್ಪಿಸಲ್ಪಟ್ಟು ಪರಲೋಕದ ಬಾಧ್ಯತೆಯನ್ನು ನೀನು ಹೊಂದುತ್ತಿ. What a great privilege! ಎಂಥ ಒಂದು ದೊಡ್ಡ ಕೆಲಸ ಕ್ರಿಸ್ತನು ಮಾಡಿದ್ದಾನೆ. ಪ್ರಿಯರೇ, ಇದನ್ನು ನಿಮಗೆ ಅರಿವು ಹುಟ್ಟಿಸುವ ಆತನು, ಇದನ್ನು ನಿಮಗೆ ಗ್ರಹಿಕೆ ಹುಟ್ಟಿಸುವ ಆತನು ಬೇರೆ ಯಾರಲ್ಲ, He's the Holy Spirit. ಅದಕ್ಕೆ ಬೈಬಲ್ ಹೇಳ್ತದೆ, ಪವಿತ್ರಾತ್ಮನ ಪ್ರೇರೇಪಣೆ ಇಲ್ಲದೆ ಯಾರು ಯೇಸುವನ್ನು ಕ್ರಿಸ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ. 1 ಕೊರಿಂಥ 12ನೇ ಅಧ್ಯಾಯ 2ನೇ ವಚನದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಓಕೆ, 12ನೇ ಅಧ್ಯಾಯ 3ನೇ ವಚನ ನಾನು ಓದ್ತೇನೆ. ಫಸ್ಟ್ ಕೊರಿಂಥಿಯನ್ 1ನೇ ಕೊರಿಂಥ 12ನೇ ಅಧ್ಯಾಯ 3ನೇ ವಚನ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ, ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರ. ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನು ಯೇಸುವನ್ನು ಕರ್ತನೆಂದು ಹೇಳಲಾರನು. ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗುವುದಿಲ್ಲ. ಪವಿತ್ರಾತ್ಮನ ಪ್ರೇರೇಪಣೆಯಿಂದ ಮಾತ್ರ ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗ್ತದೆ. Praise God. ಯೇಸುವನ್ನು ಕರ್ತನೆಂದು ಹೇಳಲಿಕ್ಕೆ ಆಗ್ತದೆ.
ಅದರಿಂದ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ನೀವು ಯಾರು ಯೇಸುವನ್ನು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಕರೆಯಿರಿ. Jesus is our life. ರಕ್ಷಣೆಗೆ ಬೇರೊಂದು ಹೆಸರಿಲ್ಲ. ದೇವರು ನಮಗೆ ಆಕಾಶದ ಕೆಳಗೆ ಭೂಮಿಯ ಮೇಲೆ ಒಂದು ನಾಮವನ್ನು ಕೊಟ್ಟಿದ್ದಾನೆ. ಆ ನಾಮ ಬೇರೆ ಯಾವುದಲ್ಲ, ಅದು ಯೇಸು ಕ್ರಿಸ್ತನ ಹೆಸರು. ಯೇಸು ಕ್ರಿಸ್ತನ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸು ಕ್ರಿಸ್ತನ ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಯಿತು, ನಮಗೆ ಬಿಡುಗಡೆ ಆಯಿತು. ನಾವು ಬಿಡುಗಡೆಯನ್ನು ಹೊಂದಿದವರು. ನಾವು ದೇವರ ಮಕ್ಕಳಾಗಿದ್ದೇವೆ, ನಾವು ದೇವರ ಪುತ್ರರಾಗಿದ್ದೇವೆ. ನಾವು ಯೇಸುವನ್ನು ಅಂಗೀಕಾರ ಮಾಡಿದ, ದೇವರ ಮಗನನ್ನು ಒಪ್ಪಿಕೊಂಡ ಕಾರಣ ನಾವು ತಂದೆಯಾದ ದೇವರಿಗೆ ಸೇರಿದವರು. ತಂದೆಯಾದ ದೇವರ ಸನ್ನಿಧಾನದಲ್ಲಿ ನಾವು ರೆಸ್ಟ್ ಮಾಡುತ್ತೇವೆ, ಸುರಕ್ಷಿತವಾಗಿದ್ದೇವೆ. ಅದರಿಂದ ಯಾರು ನೀವು ವೀಕ್ಷಿಸ್ತಾ ಇದ್ದೀರಿ, ಎಷ್ಟರವರೆಗೆ ನಿಮ್ಮ ಜೀವಿತದಲ್ಲಿ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಲಿಕ್ಕೆ ನೀವು ಕಮಿಟ್ ಮಾಡಲಿಲ್ಲ, ತೀರ್ಮಾನ ಮಾಡಲಿಲ್ಲ, ಇದು ತಕ್ಕ ಸಮಯ. ನಿಮ್ಮ ಹೃದಯದಲ್ಲಿ ಕರೆಯಿರಿ. ರಕ್ಷಣೆಗೆ ಬೇರೊಂದು ಹೆಸರಿಲ್ಲ. ಓಕೆ, ಶರೀರ ಸಂಬಂಧವಾಗಿ ಯಾರೆಲ್ಲ ಹುಟ್ಟುತ್ತಾರೋ ಅವರೆಲ್ಲರೂ ಪಾಪಿಗಳಾಗಿ ಹುಟ್ಟಿದ್ದಾರೆ. ಎಲ್ಲರ ಮೇಲೆ ಪಾಪ ಇದೆ. ಮರಣ ಅಂದರೆ ಸೈತಾನನು ಪ್ರತಿಯೊಬ್ಬರ ಮೇಲೆ ಆಳ್ವಿಕೆ ನಡೆಸ್ತಾ ಇದ್ದಾನೆ, ದೊರೆತನ ಮಾಡ್ತಾ ಇದ್ದಾನೆ. ಓಕೆ, ಬಟ್ ಕ್ರಿಸ್ತನ ಸಂಬಂಧದಲ್ಲಿ ನೀವು ದೇವರೊಟ್ಟಿಗೆ ಸಮಾಧಾನವಾಗಿದ್ದೀರಿ. ದೇವರು ನಿಮ್ಮೊಟ್ಟಿಗೆ ಸಮಾಧಾನವಾಗಿದ್ದಾನೆ. ದೇವರ ಪ್ರೀತಿಯನ್ನು ನೀವು ಅಂಗೀಕಾರ ಮಾಡಿದ್ದೀರಿ. ದೇವರು ಕ್ರಿಸ್ತನಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನೀವು ಒಪ್ಪುತ್ತೀರಿ. ಕ್ರಿಸ್ತನು ನಿಮಗೆ ಮಾಡಿದ ತ್ಯಾಗವನ್ನು ನೀವು ಒಪ್ಪುತ್ತೀರಿ. ಆ ಸ್ಯಾಕ್ರಿಫೈಸ್ ನೀವು ಒಪ್ಪಿದಾಗ ಆತನಿಗೆ ಸಂತೋಷವನ್ನುಂಟು ಮಾಡುತ್ತೀರಿ. ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿದಾಗ ಪರಲೋಕದಲ್ಲಿ ದೇವದೂತರೊಟ್ಟಿಗೆ ಸಂತೋಷವಾಗುತ್ತದೆ. ಓಕೆ, ಕೇವಲ ಸಂತೋಷ ಅಲ್ಲ, ದೇವದೂತರೊಟ್ಟಿಗೆ ಸಂತೋಷವಾಗುತ್ತೆ. You are going to make joy in heaven. ಪರಲೋಕದಲ್ಲಿ ನೀವು ಸಂತೋಷವನ್ನುಂಟು ಮಾಡುತ್ತೀರಿ ಪ್ರೇರೆ. ಆದ್ದರಿಂದ ನಾನು ನಂಬುತ್ತೇನೆ, ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದವರು ದೇವರ ಪುತ್ರರಾಗುತ್ತೀರಿ. ಯಾರು ನೀವು ವಾಚ್ ಮಾಡ್ತಾ ಇದ್ದೀರಿ? ಮೇ ಬಿ ನೀವು ಟಿವಿಯಲ್ಲಿ ವೀಕ್ಷಿಸ್ಬೋದು, ಸಡನ್ಲಿ ಫಸ್ಟ್ ಟೈಮ್ ವೀಕ್ಷಿಸ್ಬೋದು, ಅಥವಾ ಫೇಸ್ಬುಕ್ಕಲ್ಲಿ ವೀಕ್ಷಿಸ್ಬೋದು, ಹೀಗೆ ತಿರುಗಿಸುವಾಗ ನಿಮಗೆ ಬಂತು, ಅಥವಾ ಯೂಟ್ಯೂಬಲ್ಲಿ ನೀವು ವೀಕ್ಷಿಸ್ಬೋದು. ಯಾವ ಪ್ಲ್ಯಾಟ್ಫಾರ್ಮಲ್ಲಿ ನೀವು ವೀಕ್ಷಿಸ್ತಾ ಇದ್ದೀರಿ? God loves you so much. ಎಲ್ಲಿ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ಭಾರ ಹೊತ್ತವರೇ, ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಮತ್ತು ನನ್ನ ನೊಗವನ್ನು ಹಿಡ್ಕೊಂಡು ನನ್ನಿಂದ ಕಲಿಯಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಗುವುದು. ಪ್ರಿಯರೇ, ನಿಮಗೆ ವಿಶ್ರಾಂತಿ, ನಿಮಗೆ ವಿಮೋಚನೆ, ಕೊಡುವ ಆತನು ಯೇಸು ಕ್ರಿಸ್ತನು. Okay, He loves you so much. ನೀನು ಹೇಗಿದ್ದೀಯೋ ಅದೇ ರೀತಿ ಆತನು ನಿನ್ನನ್ನು ಪ್ರೀತಿ ಮಾಡುತ್ತಾನೆ. ಮೇ ಬಿ ನೀನು ಅನೇಕ ಮಿಸ್ಟೇಕ್ಗಳನ್ನು ಮಾಡಿದ್ದಿ, doesn't matter. He loves you as you are. ನೀನು ಹೇಗಿದ್ದೀಯೋ ಹಾಗೆಯೇ ಆತನು ನಿನ್ನನ್ನು ಪ್ರೀತಿ ಮಾಡುತ್ತಾನೆ. ನಿನ್ನನ್ನು ಆತನು ಅಪ್ಪುತ್ತಾನೆ, ನಿನ್ನನ್ನು ಆತನು ತೊಳೆದು ಶುದ್ಧೀಕರಿಸ್ತಾನೆ. ನಿನ್ನನ್ನು ಆತನು ಯಾವತ್ತೂ ಕೈ ಬಿಡುವುದಿಲ್ಲ, ಯಾವತ್ತೂ ತೊರೆಯುವುದಿಲ್ಲ. He will be with you wherever you go. ನೀನು ಹೋಗುವಾಗ ಬರುವಾಗ ಯಾವಾಗಲೂ ಆತ ನಿನ್ನ ಒಟ್ಟಿಗೆ ಇರುತ್ತಾನೆ. ಓಕೆ, ನೀನು ಇಷ್ಟರವರೆಗೆ ನೀನು ಕಮಿಟ್ಮೆಂಟ್ ಮಾಡಲಿಲ್ಲ, ತೀರ್ಮಾನ ಮಾಡಲಿಲ್ಲ. ಇದು ಸಮಯ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಾನು ಪ್ರಾರ್ಥನೆಯಲ್ಲಿ ನಿಮ್ಮನ್ನು ಲೀಡ್ ಮಾಡ್ತೇನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನಿನ್ನ ಮಗನಾದ ಯೇಸುವನ್ನು ಮನುಷ್ಯನಾಗಿ ಈ ಲೋಕಕ್ಕೆ ಕಳಿಸಿದ. Thank you Lord. ಆತನು ಮನುಷ್ಯನಾಗಿ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಪಾತಾಳಕ್ಕೆ ಹೋದ. ಆತನು ಮೂರನೇ ದಿನ ಪುನರುತ್ಥಾನ ಆದ. ನಾವು ಒಪ್ಪುತ್ತೇವೆ, ಯೇಸುವೆ ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಹೃದಯದಲ್ಲಿ ನಂಬುತ್ತೇವೆ, ನೀತಿಗೋಸ್ಕರ ಬಾಯಿಂದ ಅನೌನ್ಸ್ ಮಾಡುತ್ತೇವೆ, ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನೆಂದು. ನಾವು ನಂಬುತ್ತೇವೆ, ನಮಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರ ಆತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ ಯೇಸು ನಾಮದಲ್ಲಿ ತಂದೆ. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಅವರಿಗೋಸ್ಕರ ನಾನು ಪ್ರಾರ್ಥಿಸ್ತೇನೆ. ತಂದೆ, ಇವರಿಗೆ ನೀನು ಉತ್ತಮವಾದ ಆಲೋಚನೆಗಳನ್ನು ಕೊಟ್ಟು ನಡೆಯಬೇಕಾದ ಮಾರ್ಗದಲ್ಲಿ ಇವರು ನಡೆಯುವಂತೆ ನಿನ್ನ ಆತ್ಮನಲ್ಲಿ ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಏನೆಲ್ಲ ಸಂಗತಿಗಳು ಇವರಿಗೋಸ್ಕರ ನೀನು ಸಿದ್ಧ ಮಾಡಿಟ್ಟಿದೆಯೋ ನಿನ್ನ ಪವಿತ್ರ ಆತ್ಮನ ಬಲದಿಂದ ಎಲ್ಲವನ್ನು ಇವರು ಅನುಭವಿಸುವಂತೆ ನೀನು ಸಹಾಯ ಮಾಡು. ಎಲ್ಲ ಅನಾರೋಗ್ಯ ವ್ಯಾಧಿಗಳಿಂದ ಇವರು ತಪ್ಪಿಸಲ್ಪಡಲಿ ಯೇಸು ನಾಮದಲ್ಲಿ ತಂದೆ. Amen, amen. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆಗೆ ಇದೇ ಕಾರ್ಯಕ್ರಮವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ರಿಪೀಟ್ ಆಗಿ ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ 7:15ರಿಂದ 8 ಗಂಟೆಗೆ ನಾನು ಎವ್ರಿ ಡೇ ಲೈವ್ ಆಗಿ ಮಾತಾಡ್ತೇನೆ. ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ ವರ್ಡ್ ಆಫ್ ವಿಕ್ಟ್ರಿ ಚಾನಲಲ್ಲಿ. ಇತರಿಗೆ ಕೂಡ ನೀವು ಶೇರ್ ಮಾಡಿರಿ. Okay, you bless. Amen.